Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು Real Estate and Interior Expo ಅನ್ನೋದು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ಹುಬ್ಬಳ್ಳಿಯಲ್ಲಿ ಮೇ 5ನೇ ತಾರೀಕಿನಿಂದ 3 ದಿನಗಳವರೆಗೆ ಇಲ್ಲಿ ಒಂದು ಸುವರ್ಣ ಅವಕಾಶ ಇದೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ, ಮಿಡಲ್ ಫ್ಯಾಮಿಲಿಯವರಿಗೆ, ನಮ್ಮಂಥವ್ರಿಗೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ನಮ್ಮದೇ ಆದ ಒಂದು ಕನಸು ಇರುತ್ತೆ. ನಮ್ಮದೇ ಆದ ಒಂದು ಗೂಡು ಕಟ್ಕೋಬೇಕು, ಒಂದು ಮನೆ ತಗೋಬೇಕು ಅಂತ ಇರುತ್ತೆ. ಬಟ್ ಈ ಒಂದು ಹೈಯೆಸ್ಟ್, ಅತೀ ಹೆಚ್ಚಿನ ರೇಟಿನ ದರದಲ್ಲಿ ಒಂದು ಸೈಟ್ ತೊಗೊಳಕ್ಕೆ ಹೋದ್ರೂ ಕೂಡ ಅಲ್ಲಿ ಒಂದು 30 ಲಕ್ಷ, 40 ಲಕ್ಷವರೆಗೆ ಇರುತ್ತೆ. ಹಾಗಾದರೆ ಪ್ರತಿಯೊಬ್ಬರಿಗೂ ಅಷ್ಟೊಂದು ರೇಟ್ ಕೊಟ್ಟು ಪ್ಲಾಟ್ ತೊಗೊಳಕ್ಕೆ ಸಾಧ್ಯನಾ? ಇಲ್ವಲ್ಲ ಸ್ನೇಹಿತರೆ. ಅದೇ ರೀತಿ ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಇಲ್ಲಿ ಸಾಕಷ್ಟು ಈ ಒಂದು ನಾವೇನು ಇವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಲ್ಲಿ 40ಕ್ಕೂ ಹೆಚ್ಚು ಒಳ್ಳೊಳ್ಳೆ ಡೆವಲಪರ್ಸ್ ಎಲ್ಲನೂ ಅಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಒಂದು ಮಧ್ಯಮ ವರ್ಗದವ್ರಿಗೆ ಯಾವ ರೀತಿ ಒಂದು ಕನಸಿರುತ್ತೆ ಅಂತ ಒಂದು ಅವರು ಒಂದು ಗುರಿಯಾಗಿ ಇಟ್ಕೊಂಡು ಪ್ರತಿಯೊಬ್ಬರಿಗೆ ಒಂದು ಕೈಗೆ ಎಟಕುವ ಹಾಗೆ ಅವರು ಪ್ಲಾಟನ್ನಾಗಲಿ ಅಥವಾ ಅಪಾರ್ಟ್ಮೆಂಟನ್ನಾಗಲಿ ಅಥವಾ ಇಂಡಿಪೆಂಡೆಂಟ್ ನಿಮ್ಮ ಹೌಸ್ಗಳನ್ನಾಗಲಿ ಈ ರೀತಿಯಾಗಿ ಅವರು ನಮಗೆ ರೆಡಿ ಮಾಡಿಕೊಡೋದಕ್ಕೆ ರೆಡಿಯಾಗಿದ್ದಾರೆ ಸ್ನೇಹಿತರೆ. ನಮ್ಮದೇ ಆದ ಒಂದು ಬಜೆಟನ್ನು ಇಟ್ಕೊಂಡು ಅವರೇ ನಮ್ಮದ ಒಂದು ಎಷ್ಟು ಒಂದು ಬಜೆಟ್ ಹೇಳ್ತೀವಿ, ಆ ಒಂದು ಬಜೆಟ್ಟಿನ ಮೇಲೆ ಅವರು ನಮ್ಮ ಒಂದು ಕನಸಿನ ಅರಮನೆಯನ್ನು ಕಟ್ಟಿಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಅದ್ರ ಜೊತೆಗೆ ನಾವು ಒಂದು ಅಪಾರ್ಟ್ಮೆಂಟ್ ತೊಗೊಂಡ್ವಿ ಅಂದರೆ ಒಳಗೆ ಇಂಟೀರಿಯರ್ ಮಾಡಿಸೋದಕ್ಕೆ ನಮ್ಗೆ ಅಷ್ಟು ಕನ್ಫ್ಯೂಸ್ ಆಗಿಬಿಟ್ಟಿರ್ತಲ್ವ, ಯಾವ ರೀತಿ ಮಾಡಿಸೋದು, ಹೇಗೆ ಮಾಡಿಸೋದು, ಸಾಕಷ್ಟು ವಿಡಿಯೋಗಳು ನೋಡಿದ್ಮೇಲೆ. ಬಟ್ ಈ ಥರದ ಒಂದು ಕಡೆ ಹೋದರೆ ನಮಗೆ ಪ್ರತಿಯೊಂದೂ ಒಂದೇ ಒಂದು ಸೂರಿನಲ್ಲಿ, ಒಂದೇ ಜಾಗದಲ್ಲಿ ಎಲ್ಲ ರೀತಿಯಾಗಿ ನಮಗೆ ನೋಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆ ನೀವು ಕೂಡ ಭಾಗಿಯಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರಿ ಸ್ನೇಹಿತರೆ, ಹಾಗಾದರೆ ಒಂದ್ಸಲ ಹೋಗೋಣ, ನೋಡಿ ಬರೋಣ ಯಾವ ರೀತಿ ಇರುತ್ತೆ ಅಂತ. ಹಾಗಾದರೆ ಸರಿ ಹೋಗೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಒಳಗಡೆ ಹೋಗೋಣ. ವಿಜಯವಾಣಿ ಸ್ಕೈ ಟೌನ್ ಅವ್ರದ ಒಂದು ಎಕ್ಸ್ಪೋಕ್ಕೆ ಬನ್ನಿ. ನಾವು ಕೂಡ ಒಳಗೆ ಹೋಗ್ತಾ ಇದ್ವಿ, ನಮ್ಮ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ದೊಡ್ಡ ಪ್ರಮಾಣವಾಗಿ ಒಂದು ಸಾಕಷ್ಟು ದೊಡ್ಡ ಏರಿಯಾದಲ್ಲಿ ಇದನ್ನು ರೆಡಿ ಮಾಡಿದ್ರು ಸ್ನೇಹಿತರೆ.
ಓಕೆ, ನೋಡ್ತಾ ಇದ್ದೀರಲ್ವ, ವಿಜಯವಾಣಿ ಇಂಟೀರಿಯರ್ಸ್ ಎಕ್ಸ್ಪೋ ಅಂತ ಈ ರೀತಿ ದೊಡ್ಡದಾಗಿ ಒಂದು ಬೋರ್ಡ್ ಹಾಕಿದ್ರು. ಆ ಬೋರ್ಡ್ ಸಮೇತ ನೋಡಿಕೊಂಡು ಒಳಗಡೆ ಹೋಗಬೇಕು. ಒಳಗಡೆ ಎಂಟ್ರಿನೇ ಅಲ್ಲಿ ನಮ್ಮ ಒಂದು ಹೆಸರು, ನಮ್ಮ ಒಂದು ಮೊಬೈಲ್ ನಂಬರು ಅಥವಾ ಯಾವ ಊರಿಂದ ಬಂದಿದ್ರಿ ಅಂತ ಅಲ್ಲಿ ರಿಜಿಸ್ಟರ್ ಮಾಡಿ ಹೋಗಬೇಕು ಸ್ನೇಹಿತರೆ. ಯಾಕಂದರೆ ಎಷ್ಟು ಜನ ಬಂದರು, ಎಷ್ಟು ಜನ ನೋಡಿ ಹೋದರು, ಯಾರಿಗೆಲ್ಲ ಒಂದು ಅನುಕೂಲ ಆಯಿತು ಅನ್ನೋಗೋಸ್ಕರ ಇದನ್ನು ಮಾಡಿದರು. ಹಾಗೆ ಸ್ಟಾರ್ಟಿಂಗಲ್ಲಿ ಒಂದು ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅಂತ ವಿಘ್ನೇಶ್ವರ ಮೂರ್ತಿನೇ ಇಟ್ಟಿದ್ದರು. ನಾವು ಕೂಡ ವಿಘ್ನೇಶ್ವರ ಮೂರ್ತಿಗೆ ನಮಸ್ಕಾರ ಮಾಡಿ ಒಳಗಡೆ ಹೋದ್ವಿ. ಇಷ್ಟು ಸಾಕಷ್ಟು ಜನ ಇದ್ರಲ್ಲ ಸ್ನೇಹಿತರೆ, ದಿನಕ್ಕೆ ಏನಿಲ್ಲ ಅಂದರೂ 1,000 ಜನ ಬರ್ತಿರ್ಬೋದೇನೋ. ಯಾವುದೇ ರೀತಿ ಸೆಕೆ, ಈ ರೀತಿ ಉಸಿರಾಟದ ತೊಂದರೆ ಆಗಬಾರ್ದು ಒಂದು ಅನುಕೂಲಕ್ಕೋಸ್ಕರ ಫುಲ್ಲು ಎಸಿಯಿಂದ ಕವರ್ ಮಾಡಿದರು. ಎಲ್ಲ ಕಡೆ ಕೂಲರ್, ಫ್ಯಾನ್, ಆ ಎಸಿ ಎಲ್ಲ ಇದ್ದು ಕೂಡ ತಂಪಾಗಿ ಇತ್ತು. ಈ ಒಂದು ಉರಿ ಉರಿ ಬಿಸಿಲಲ್ಲಿ ಕೂಡ ಯಾರ ಮುಖದಲ್ಲಿ ಒಂದು ಗೆರೆ ಬೆವರು ಬರ್ತಾ ಇರಲಿಲ್ಲ. ಓಕೆ, ನಾವು ಕೂಡ ಜಾಯ್ನ್ ಆದ್ವಿ, ಹೋಗ್ತಾ ಇದ್ವಿ. ನೋಡಿ ತುಂಬ ಖುಷಿ ಅನಿಸುತ್ತೆ. ನನ್ನನ್ನು ಕೂಡ ಕರೆದಿದ್ರು, ಇನ್ವೈಟ್ ಮಾಡಿದರು ಬನ್ನಿ ಅಂತ. ಹಾಗಾಗಿ ನಾನು, ಅಕ್ಕ ಮತ್ತು ಜೊತೆಗೆ ಉಮಾ ಮೂರು ಜನ ಕೂಡ್ಕೊಂಡು ಹೋಗ್ತಾ ಇದ್ವಿ. ಪ್ರತಿಯೊಂದು ಮಳಿಗೆ ಹೋದ ತಕ್ಷಣ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮದೇ ಆದ ಅವ್ರದ್ದೇ ಆದ ಒಂದು ಪ್ಲ್ಯಾಂಟ್ಸ್ ಬಗ್ಗೆ ಒಂದು ಪ್ಲ್ಯಾಂಟ್ ಕೊಡೋದಕ್ಕೆ ನಮ್ಗೆ ರೆಡಿಯಾಗಿದ್ದರು ಸ್ನೇಹಿತರೆ. ಅದನ್ನೆಲ್ಲ ತೊಗೊಂಡು ನಾವು ಮುಂದ್ಗಡೆ ಸಾಕ್ತಾ ಇದ್ವಿ. ಹಾಗೆ ಕೆಲವೊಂದು ಕಡೆ ಪರಿಚಯ ಇರೋದರಿಂದ ಕೆಲವೊಂದು ಕಡೆ ವಿಚಾರಿಸಿದ್ವಿ. ಯಾಕಂದರೆ ನಿಮ್ಮೆಲ್ಲಗೋಸ್ಕರ ಒಂದು ಒಳ್ಳೆಯದಾಗಲಿ, ಜೊತೆಗೆ ನಮಗೂ ಕೂಡ ಒಂದು ಕೆಲಸ ಒಳ್ಳೆಯದಾಗಲಿ ಅನ್ನೋಗೋಸ್ಕರ ಮಂತ್ಲಿ ಮಂತ್ಲಿ ಏನಾದರೂ ಇನ್ಸ್ಟಾಲ್ಮೆಂಟಲ್ಲಿ ಪ್ಲಾಟ್ಗಳು ಸಿಗುತ್ತಾ, ಅವೈಲೇಬಲ್ ಇದಾವ ಅಂತ. ಹಾಗಾಗಿ ಕೆಲವೊಂದು ಕಡೆ ಇದ್ದವು, ಕೆಲವೊಂದು ಕಡೆ ಇಲ್ಲ. ನೆಗೋಷಿಯಬಲ್ ಮಾಡಿಕೊಡ್ತೀವಿ, ಫೋನ್ ನಂಬರ್ ಹಚ್ಚಿ ಮೇಡಮ್, ಈ ರೇಟ್ ಫಿಕ್ಸ್ ಅಲ್ಲ ಅಂತ ಹೇಳ್ತಾಯಿದ್ರು. ಜೊತೆಗೆ ತುಂಬ ರೀತಿ ಅವರು ಎಲ್ಲರ ಜೊತೆ ಮಾತಾಡುವಂಥ ಒಂದು ರೀತಿ ಏನಿತ್ತಲ್ಲ, ತುಂಬ ಅಷ್ಟು ಜನ ಇದ್ದರೂ ಕೂಡ ಅವ್ರದ್ದು ಮುಖದಲ್ಲಿ ಒಂದು ಬೇಸರದ ಒಂದು ಗೆರೆ ಕೂಡ ಇಲ್ಲ. ಪ್ರತಿಯೊಬ್ಬರ ಜೊತೆ ಫ್ರೆಶ್ ಆಗಿ ಅಷ್ಟೇ ಒಂದು ಒಳ್ಳೆಯ ಇಂಟ್ರೆಸ್ಟ್ದಿಂದ ಪ್ರತಿಯೊಬ್ಬರ ಜೊತೆ ಅವರು ಮಾತಾಡ್ತಾಯಿದ್ರು. ಹಾಗೆ ನಾವು ಕೂಡ ಕೆಲವೊಂದಿಷ್ಟು ಜನರನ್ನು ಭೇಟಿ ಆದ್ವಿ, ಕೆಲವೊಂದಿಷ್ಟು ಜನರ ಜೊತೆ ಮಾತಾಡ್ತಾ ಇದ್ವಿ ಸ್ನೇಹಿತರೆ.
ಇಲ್ಲಿ ಕೆಲವೊಂದಿಷ್ಟು ಜನರನ್ನು ನಾವು ಭೇಟಿಯಾದಾಗ ನಮಗೆ ತಿಳಿದು ಬಂದಿದ್ದು, ನಮ್ಮದೇ ಆದ ಒಂದು ಪ್ಲಾಟು ಅಥವಾ ನಮ್ಮದೇ ಆದ ಒಂದು ಏನಾದರೂ ಜಾಗ ಇತ್ತಪ್ಪ ಅಂದ್ರೆ ಅಲ್ಲಿ ಕೂಡ ಅವರು ಮನೆ ಕಟ್ಟಿಕೊಡ್ತೀವಿ, ನಿಮ್ಮದೇ ಆದ ಒಂದು ಬಜೆಟಲ್ಲಿ ಒಳ್ಳೆಯ ರೀತಿಯಲ್ಲಿ ಮನೆ ಕಟ್ಟಿಕೊಡ್ತೀವಿ ಅಂತ ಹೇಳಿದರು. ಹಾಗೆ ನಾವು ಆಲ್ರೆಡಿ ಮನೆ ಕಟ್ತಾ ಇದ್ದೀವಿ ಅಂದಿದ್ದಕ್ಕೆ ಅವರು ಇಂಟೀರಿಯರ್ ಡಿಸೈನ್ ಈಗಿರ್ತಕ್ಕಂಥ ಒಂದು ಒಳ್ಳೆಯ ಮಾಡರ್ನ್ ಕಿಚನ್ ಆಗಿರ್ಬೋದು, ವಾರ್ಡ್ರೋಬ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಮದೇ ಆದ ಒಂದು ಬಜೆಟಲ್ಲಿ ಒಂದು ಸಲ ನಮ್ಮ ಒಂದು ಇದಕ್ಕೆ ಬಂದು ಭೇಟಿ ಆಗಿ ನಾವು ನಿಮಗೆ ಕಾರ್ ಫೆಸಿಲಿಟಿ ಮಾಡಿಕೊಡ್ತೀವಿ, ಒಂದು ಸಲ ನೋಡಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗಿ ಮಾಡಿಸ್ಕೊಳ್ಳಿ ಮೇಡಮ್ ಅಂತ ಇಲ್ಲಿ ಒಬ್ಬರು ಸರ್ ಹೇಳಿದರು. ನಮ್ಗೆ ಅವ್ರು ಹೇಳೋ ಒಂದು ರೀತಿ ಮಾಹಿತಿ ತುಂಬಾ ಇಷ್ಟ ಆಯಿತು. ಅವ್ರ ಜೊತೆ ಕೂಡ ಒಂದು 10 ನಿಮಿಷ ಕೂತು ಮಾತಾಡಿದ್ವಿ. ಹಾಗೆ ಪ್ರತಿಯೊಬ್ಬರು ಸಜೆಷನ್ನು ಕೂಡ ತೊಗೊಂಡ್ವಿ. ಆದರೆ ಎಲ್ಲನೂ ನನಗೆ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಇಷ್ಟೇ ಸ್ನೇಹಿತರೆ, ತುಂಬ ರಶ್, ತುಂಬ ಜನರು ಬಂದಿದ್ದರು. ತುಂಬ ಜನರು ತಮ್ಮ ತಮ್ಮ ಒಪಿನಿಯನ್ಗಳನ್ನು ಪ್ರತಿಯೊಬ್ಬ ಡೆವಲಪರ್ಸ್ ಜೊತೆ ಶೇರ್ ಮಾಡ್ಕೋತಾ ಇದ್ದರು. ಹಾಗಾಗಿ ಅಲ್ಲೆಲ್ಲ ಕಡೆ ಕ್ಯಾಮ್ರಾನ ತೊಗೊಂಡು ವಿಡಿಯೋ ಮಾಡ್ಕೊಳ್ಳೋದು ಸರಿ ಅನ್ನಿಸ್ಲಿಲ್ಲ. ಓಕೆ, ಇಷ್ಟನ್ನು ನಿಮಗೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ಶೇರ್ ಮಾಡೋದರಿಂದ ತುಂಬ ಜನರಿಗೆ ಇದರಿಂದ ಲಾಭ ಆಗುತ್ತೆ. ಎಷ್ಟೋ ಜನರು ಮನೆ ಕಟ್ಟಬೇಕು ಅನ್ನೋದೊಂದು ದೊಡ್ಡ ಕನಸಾಗಿರುತ್ತೆ. ವಯಸ್ಸಾದರೂ ಕೂಡ ಕಟ್ಟೋಕ್ಕಾಗದೆ ಹಾಗೇ ಇರ್ತೀವಿ. ಸಾಲ ಸೂಲ ಮಾಡಿ ಕಟ್ಟಿ ಕೊನೆಗೆ ಮಾರುವಂಥ ಒಂದು ಪರಿಸ್ಥಿತಿ ಕೂಡ ಬರುತ್ತೆ. ಅದ್ಯಾವುದು ಹಾಗೆ ಬರದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇವರು ನಮ್ಮದೇ ಆದ ಒಂದು ಬಜೆಟಲ್ಲಿ ಅಪಾರ್ಟ್ಮೆಂಟ್ ಅಂತ ಒಂದು ಮನೆ ತೊಗೊಂಡ್ರೆ ಸಾಕಲ್ವ ಸ್ನೇಹಿತರೆ? ಇರೋದಕ್ಕೆ ಒಂದು ಗೂಡು ಸಾಕು. ಅದು ದೊಡ್ಡದಾದರೂ ಸರಿ, ಸಣ್ಣದಾದರೂ ಸರಿ, ಸಣ್ಣದೇ ಗೂಡು ಇದ್ದಷ್ಟು ಪ್ರೀತಿ ಜಾಸ್ತಿ ಇರುತ್ತೆ ಅನ್ನೋದು ಒಂದು ನನ್ನ ನಂಬಿಕೆ. ಹಾಗಿದ್ದಲ್ಲಿ ತಾವು ಕೂಡ ಇಲ್ಲಿ ಕೆಲವೊಂದಿಷ್ಟು ನಾನು ತೋರಿಸ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ನಾನು ನಿಮಗೆ ಇಲ್ಲಿ ಹೇಳಿದ್ದೆ, ನಾವು ನಿನ್ನೆ ಎಕ್ಸ್ಪೋಗೆ ಹೋಗಿದ್ವಿ.
ನೀವು ಫೋನ್ ಹಚ್ಚಿ ಅವ್ರ ಜೊತೆ ಮಾತಾಡಿದರೆ ನಿಮಗೆ ಒಳ್ಳೆಯ ರೀತಿಯಲ್ಲಿ ನಿಮ್ಮದೇ ಆದ ಒಂದು ಬಜೆಟಲ್ಲಿ ಮನೆ ಕಟ್ಟೋದಕ್ಕೆ ಸಾಧ್ಯ.
ಅಲ್ಲಿಂದ ಕೆಲವೊಂದಿಷ್ಟು ಎಲ್ಲ ಇವನ್ ತೊಗೊಂಡು ಬಂದಿದ್ದೀನಿ ಅಡ್ರೆಸ್ಸು. ಇದು ಉಜ್ವಲ್ ಅವ್ರದ್ದು. ಪ್ರತಿಯೊಂದ್ರದ್ದು ನಾನು ನಿಮಗೆ ಫೋನ್ ನಂಬರ್ ತೋರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಅವರಿಗೆ ಫೋನ್ ಹಚ್ಚಿ ನೀವು ಮಾತಾಡ್ಕೋಬೋದು. ಇದು ಧಾರವಾಡ, ಹುಬ್ಳಿ, ಉತ್ತರ ಕರ್ನಾಟಕದ ಜನರ ಸಲುವಾಗಿ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ. ಇಲ್ಲಿ ಎಲ್ಲ ಥರದ ಪ್ಲಾಟ್ಸ್ಗಳು ಅವೈಲೇಬಲ್ ಇದಾವೆ, ಹಾಗೆ ನೆಗೋಷಿಯಬಲ್ ಕೂಡ ಇರುತ್ತೆ. ಹಾಗೆ ನೋಡಿ, ಇದು ಶ್ರೀ IT park ಅಂತ. ನಿಮಗೆ ಪ್ಲಾಟ್ಸ್ ಕೂಡ ಅವೈಲೇಬಲ್ ಇದಾವೆ. ಹಾಗೆ ಕೂಡ ನಿಮಗೆ ಮನೆ ಕೂಡ ಬೇಕಂದರೆ 30 by 40, 30 by 50, 40 by 60 ಈ ಥರದ ಮನೆ ಕೂಡ ಅವರು ಬ್ಯಾಂಕ್ ಲೋನ್ ಕೂಡ ಫೆಸಿಲಿಟಿ ಮಾಡಿ ನಿಮಗೆ ಮಾಡಿಕೊಡ್ತಾರೆ. ಪ್ರತಿಯೊಂದೂ ಬೆಸ್ಟ್ ಪ್ರೈಸಸ್ನಲ್ಲಿ ಸಿಗುತ್ತೆ. ಅವ್ರು ಹೇಳಿದ ಪ್ರೈಸಸ್ಕಿಂತ ಇನ್ನೂ ಕೂಡ ಒಳ್ಳೆಯದಾಗಿರುತ್ತೆ. ಇದು ಪ್ರಾಜೆಕ್ಟ್ ಧಾರವಾಡ ನರೇಂದ್ರ ಹತ್ರ, ಅಂದ್ರೆ ಧಾರವಾಡದಲ್ಲಿರತಕ್ಕಂಥ ಒಂದು ಏರಿಯಾ. ಹಾಗೆ ನೋಡಿ, ಇದು ಶ್ರೀ ಟ್ಯೂನ್ ಸಿಟಿ ಅಂತ. ಇಲ್ಲಿ ಕೂಡ ನಾವು ಪ್ಲಾಟ್ ನೋಡೋದಕ್ಕಂತ ಹೋಗಿದ್ವಿ, ವಿಸಿಟ್ ಮಾಡಿದ್ವಿ. ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ SDM dental college ಹಿಂದ್ಗಡೆ ಬರುತ್ತೆ, ಹುಬ್ಳಿ ಧಾರವಾಡ ರೋಡು. ಇದ್ರದ್ದು ಕೂಡ ನಾನು ನಿಮ್ಮೊಂದು ಫೋನ್ ನಂಬರ್ ಕೊಟ್ಟಿರ್ತೀನಿ. ನೀವು ಬೇಕಂದರೆ ಇವ್ರ ಜೊತೆ ಕೂಡ ನೀವು ಮಾತಾಡ್ಬೋದು. ಇಲ್ಲಿ ಪ್ಲಾಟ್ಸ್ ಹಾಗೂ ಮನೆ ಎಲ್ಲನೂ ರೀತಿಯಾಗಿ ಅವ್ರು ನಿಮಗೆ ಕಟ್ಟಿಸ್ಕೊಡೋದಕ್ಕೆ ಒಂದು ಸಾಧ್ಯತೆ ಇದೆ ಸ್ನೇಹಿತರೆ.
ನೋಡಿ, ಈ ರೀತಿಯಾಗಿ ಇದೆ IIT Dharwad. ಹಾಗೆ ಇನ್ನೊಂದು ಇದು ದೊಡ್ಡ ಪ್ರಾಜೆಕ್ಟು ನ್ಯೂಲ್ಯಾಂಡ್ ಪಾರ್ಕ್ ಅಂತ ಅಪಾರ್ಟ್ಮೆಂಟ್ ಸ್ನೇಹಿತರೆ. ಈ ಅಪಾರ್ಟ್ಮೆಂಟ್ನ ನಾನು ನೋಡಲಿಕ್ಕೆ ಹೋಗಿದ್ದೆ, ನಾವು ಖರೀದಿ ಮಾಡಬೇಕಂತ. ಲಕ್ಸುರಿ ಅಪಾರ್ಟ್ಮೆಂಟ್ ರೆಡಿಯಾಗಿ ಇದೆ. ಹಾಗೆ ನಿಮಗೆ ಫೋನ್ ನಂಬರ್ ಕೂಡ ತೋರಿಸ್ತಾ ಇದ್ದೀನಿ. ಯಾಕೆ ಇದನ್ನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನನಗೋಸ್ಕರ ಅಂತಲ್ಲ, ನಂತರ ಪ್ರತಿಯೊಬ್ಬರಿಗೂ ಒಂದು ಮನೆ ತೊಗೋಬೇಕು, ಒಂದು ರೀತಿ ನಾವು ಚೆನ್ನಾಗಿರಬೇಕು ಅಂತ ಐಡಿಯಾ ಇರುತ್ತಲ್ವ ಸ್ನೇಹಿತರೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅಪಾರ್ಟ್ಮೆಂಟ್ ಸಾಕಷ್ಟು ಕಡೆ ಇದಾವೆ. ಹುಬ್ಳಿ, ಮುಂಬೈ, ಪುಣೆ ಈ ಕಡೆ ಎಲ್ಲ ಅವ್ರದ್ದು ಬಿಲ್ಡರ್ಸ್ ಕೂಡ ಹೌದು, ಅವರು ಡೆವಲಪರ್ಸ್ ಕೂಡ ಹೌದು. ನಿಮ್ಮ ಪ್ಲಾಟ್ ಸೈಟ್ ಕೂಡ ಇದ್ದರೂ ಕೂಡ ಅವರು ಅವ್ರ ಮನೆ ಕಟ್ಟಿಕೊಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಅವ್ರದ್ದು ಮನೆಯದು ಪ್ರತಿಯೊಂದು ಪ್ಲ್ಯಾನ್ಸ್ ಎಲ್ಲ ನಿಮ್ಗೆ ಕೊಡ್ತಾರೆ. ನೀವು ಹೋಗಿ ಈ ಫೋನ್ ನಂಬರ್ನ ನೀವು ಫೋನ್ ನಂಬರ್ ತೋರಿಸ್ತಾ ಇದ್ದೀನಿ ನೋಡಿ. ನ್ಯೂ ಲ್ಯಾಂಡ್ ಅವ್ರದ್ದು ಅಪಾರ್ಟ್ಮೆಂಟ್ ರೆಡಿ ಇದೆ ಇವಾಗ. ಹಾಗೆ ಸ್ನೇಹಿತರೆ, ಡ್ರೀಮ್ ಹೋಮ್ ಅಂತ ನಾವು ಯಾವ ರೀತಿ ಮನೆ ಕಟ್ಟಿಸ್ಬೇಕು ಅಂತ ಪ್ಲ್ಯಾನ್ ಹೇಳ್ತಾರೆ. ಜೊತೆಗೆ ಬಿಲ್ಡಿಂಗ್ ರೆಡಿ ಕೂಡ ಇದ್ದಾವೆ. ಹಾಗೆ ನಾವು ಕೆಲವೊಂದಿಷ್ಟು ಮನೇನ ತೊಗೊಂಡಿದ್ವಿ, ಅಪಾರ್ಟ್ಮೆಂಟ್ ತೊಗೊಂಡಿದ್ವಿ, ಒಳಗೆ ಇಂಟೀರಿಯರ್ ಏನೂ ಇರಲಿಲ್ಲ ಅಂದರೂ ಕೂಡ ಅವರು ಮಾಡಿಕೊಡ್ತಾರೆ ಸ್ನೇಹಿತರೆ. ಅವ್ರದ್ದು ಒಂದು ಫೋನ್ ನಂಬರ್ ಕೂಡ ಇದರಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವೆಲ್ಲ ಆಲ್ರೆಡಿ ಮನೆ ನವನಗರ, ಅಮರ್ಗೋಳ, ಸುತ್ತಮುತ್ತ ಹುಬ್ಳಿ ಧಾರವಾಡದಲ್ಲಿ ಕುಸ್ಗಲ್ ರೋಡು ಪ್ರತಿಯೊಂದು ಇದೆ ಸ್ನೇಹಿತರೆ. ಅಕ್ಷಯ್ ಕಾಲನಿ, ಲೋಯಾನಗರ ಇವೆಲ್ಲ ಹುಬ್ಳಿಯಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ನಗರಗಳು. ಆ ಥರದಲ್ಲೆಲ್ಲ ಇವ್ರದ್ದು ಅಪಾರ್ಟ್ಮೆಂಟ್, ಇಂಡಿಪೆಂಡೆಂಟ್ ಮನೆ, ಡುಪ್ಲೆಕ್ಸ್ ಮನೆ ಎಲ್ಲ ಅವೈಲೇಬಲ್ ಆಗಿದ್ದಾವೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಫೋನ್ ನಂಬರ್ ಇದೆ, ಫೋನ್ ನಂಬರ್ ಹಚ್ಚಿ ನೀವು ಅವ್ರ ಜೊತೆ ಮಾತಾಡ್ಕೋಬೋದು. ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ಬಸವ ಜಯಂತಿ ನಿಮಿತ್ತ ಅವರು ಸಾಧುನ್ವರ್ ಅನ್ನೋದು ಇಂಟಿಗ್ರೇಟ್ ಸಿಟಿ ಧಾರವಾಡದಲ್ಲಿ ಅವ್ರ ಪ್ಲಾಟ್ಸ್ ಎಲ್ಲ ರೆಡಿ ಇದ್ದಾವೆ ಸ್ನೇಹಿತರೆ. ಹಾಗೆ ಅಪಾರ್ಟ್ಮೆಂಟ್ ಕೂಡ ಬಿಲ್ಡಿಂಗ್ ರೆಡಿ ಆಗ್ತಾ ಇದೆ. ನೀವು ಇವ್ರ ಜೊತೆ ಒಂದು ಸಲ ಮಾತಾಡಿದರೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ಕೊಳಕ್ಕೆ ಇಚ್ಛಿಸ್ತಾರೆ ಹಾಗೂ ನಿಮಗೆ ಒಳ್ಳೆ ರೀತಿ ಮನೆ ಕಟ್ಕೊಡೋದಕ್ಕೂ ಅವರು ನಿಮ್ಮ ಜೊತೆ ಮಾತಾಡೋಕ್ಕೆ ಅವೈಲೇಬಲ್ ಆಗಿರ್ತಾರೆ ಯಾವಾಗಲೂ. ಅವ್ರ ಜೊತೆ ನೀವು ಮಾತಾಡ್ಕೋಬೋದು ಸ್ನೇಹಿತರೆ. ಒಳ್ಳೆ ರೀತಿ ವಿಶಾಲವಾಗಿ ಒಂದು ಪ್ರಶಾಂತವಾಗಿರ್ತಕ್ಕಂಥ ಗಾಳಿ ಬೆಳಕು ಬೇಕನ್ನೋರು ಕೂಡ ಈ ಒಂದು ಫೋನ್ ನಂಬರಲ್ಲಿ ಮೇಲ್ಗಡೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಎರಡು ಫೋನ್ ನಂಬರ್ ಜೊತೆ ನೀವು ಮಾತಾಡ್ಕೋಬೋದು ಸ್ನೇಹಿತರೆ. ಎಲ್ಲ ಒಳ್ಳೆ ರೀತಿಯಾಗಿ ಧಾರವಾಡ ಸಿಟಿಯಲ್ಲಿ ಈ ರೀತಿಯಾಗಿ ನಿಮಗೆ ಮನೆ ಸಿಗೋಕ್ಕೆ ಸಾಧ್ಯ. ನೋಡಿ, ಇನ್ನೊಂದು ಡೆವಲಪರ್ದು ಶ್ರೇಯಾ ಪ್ರಾಪರ್ಟೀಸ್ ಅಂತ. ಇಲ್ಲಿ ಕೂಡ ನಾವು ಎಲ್ಲ ಮನೆಗಳನ್ನ ನೋಡ್ಕೊಂಡು ಬಂದ್ವಿ. ಯಾಕಂದರೆ ಅವ್ರದ್ದೇ ಆದ ಒಂದು ಕಾರ್ ಅವೈಲೇಬಲ್ ಇದೆ, ನಮಗೆ ಬಿಟ್ಟು ಕೊಡ್ತಾರೆ. ಎಲ್ಲಿ ಹೋಗ್ತೀವಿ ನೋಡ್ತೀವಿ ಅಂತ ಹೇಳಿದರೆ ಸಾಕು, ಅವ್ರು ನಮ್ಗೆ ಗಾಡಿನ ಕಳಿಸ್ತಾರೆ ಸ್ನೇಹಿತರೆ. ಹೋಗಿ ಅವ್ರ ಜೊತೆ ನಾವೆಲ್ಲ ಪ್ರತಿಯೊಂದನ್ನು ನೋಡ್ಕೊಂಡು ಬರ್ತೀವಿ. ಈ ರೀತಿ ಇವ್ರದ್ದು ಎಲ್ಲ ಅಪಾರ್ಟ್ಮೆಂಟ್ಸ್ ರೆಡಿ ಇದೆ. ಈ ಅಪಾರ್ಟ್ಮೆಂಟಿಗೆ ನಾವು ವಿಸಿಟ್ ಕೊಟ್ಟಿದ್ವಿ, ಸಿಲ್ವರ್ ಅಂತ.
ನೋಡಿ, ಇದು ಕೆಳಗೆ ಕಾಣಿಸ್ತಿರ್ತಕ್ಕಂಥ ಅವ್ರದ್ದು ಒಂದು ಫೋನ್ ನಂಬರು, ಇದು ಅವ್ರದ್ದು ವೆಬ್ಸೈಟ್. ನೀವು ಎಲ್ಲಾದರೂ ಈ ವೆಬ್ಸೈಟನ್ನು ನೀವು ಕೂಡ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ನಮ್ಮ ಒಂದು ಬಜೆಟಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ 2 BHK, 1 BHK, 3 BHK ಈ ರೀತಿಯಾಗಿ ಇಲ್ಲಿ ಮನೆಗಳು ನಿಮಗೆ ಸಿಗ್ತಾವೆ ಸ್ನೇಹಿತರೆ. ಶ್ರೇಯಾ ಪರ್ಲ್ ಅಂತ ಒಂದು ಮಾಡಿದ್ದಾರೆ. ಬೇರೆ ಬೇರೆ ಶ್ರೇಯಾ ಅನ್ನೋ ಹೆಸರಲ್ಲಿ ಬೇರೆ ಬೇರೆಯಾಗಿ ರಿದ್ದಿ ಸಿದ್ಧಿ ಈ ರೀತಿಯಾಗಿ ಬೇರೆ ಬೇರೆನ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇದು ಕೂಡ ಒಳ್ಳೆ ಡೆವಲಪರ್ಸ್ದವ್ರದ್ದು. ಇದು ನೋಡಿ ಸ್ನೇಹಿತರೆ, ಬಸವ ಜಯಂತಿ ಅಕ್ಷಯ ತೃತೀಯ ಒಂದು ಸುವರ್ಣ ಅವಕಾಶ ಹಾಗೂ ಸ್ಪೆಷಲ್ ಆಫರ್ ಇದೆ. ಇದು ನಿಮಗೆ ಚಾರ್ಜಲ್ಲಿ ಅವರು ನಿಮಗೆ ಒಳಗಿಂದ ಪ್ರತಿಯೊಂದು ಇಂಟೀರಿಯರ್ ಡಿಸೈನ್ಸ್ ಕೂಡ ಮಾಡಿಕೊಡ್ತಾರೆ. ಕನ್ಸ್ಟ್ರಕ್ಷನ್ನು ಮತ್ತು ಒಳಗೆ ಇಂಟೀರಿಯರ್ ಡಿಸೈನ್ಸ್ ಅಂದರೆ ನಮಗೆ ಒಳಗೆ ಏನೇನು ಬೇಕು ಮನೆ ಒಳಗಡೆ ಅನ್ನೋದನ್ನು ಕೂಡ ಅವರು ನಮ್ಮ ಒಂದು ಬಜೆಟಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದು ಐಡಿಯಾ ಕೂಡ ಹೇಳ್ತಾರೆ, ಹಾಗೆ ಕೂಡ ಮಾಡಿಕೊಡ್ತಾರೆ ಸ್ನೇಹಿತರೆ. ನೀವು ಈ ರೀತಿಯಾಗಿ ನೀವು ಮನೆ ಕಟ್ಟಿಸಿ ಒಳಗೆ ಯಾವ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಫೋನ್ ನಂಬರ್ ನಿಮಗೆ ಕೊಟ್ಟಿದ್ದೀನಿ. ಜೊತೆಗೆ ಒಂದು ಒಳ್ಳೆಯ ಆಫರ್ ಕೂಡ ಇದೆ, ನೀವು ಹೋಗಿ ಕೂಡ ಈ ಫೋನ್ ನಂಬರ್ ಜೊತೆ ಮಾತಾಡ್ಬೋದು ಸ್ನೇಹಿತರೆ. ಇದು ಕೂಡ ಒಂದು ಪ್ರಾಜೆಕ್ಟು. ಇದು ಅಮರ್ಗೋಳ್ ಗಬ್ಬೂರಲ್ಲಿ ಬರ್ತದೆ ಸ್ನೇಹಿತರೆ. ಅಂದರೆ ಧಾರವಾಡ ಹುಬ್ಳಿಯಿಂದ ಮುಂದೆ ಹೋಗಬೇಕು. ಆಲ್ರೆಡಿ ಇಲ್ಲೆಲ್ಲ ನಿಮಗೆ ಡುಪ್ಲೆಕ್ಸ್ ಮನೆ ರೆಡಿ ಇದಾವೆ ಸ್ನೇಹಿತರೆ. ನೋಡಿ, ಗಬ್ಬೂರ್ ಸರ್ಕಲ್ ಹತ್ತಿರ ಮತ್ತು ಅಮರ್ಗೋಳ್ ಹತ್ತಿರ ನಿಮಗೆ ಮನೆಗಳು ರೆಡಿಯಾಗಿದ್ದಾವೆ. ನಿಮ್ಗೆ ಹೆಚ್ಚಿನ ವಿವರ ಬೇಕಾಗಿತ್ತಂದ್ರೆ ನೀವು ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಈ ಫೋನ್ ನಂಬರ್ ಜೊತೆ ಮಾತಾಡ್ಬೋದು ಸ್ನೇಹಿತರೆ. ಹಾಗೆ ಅಲ್ಲಿ ಅಂದಾಜು 75 ಲ್ಯಾಕ್ ಅಂತ ಹೇಳಿದ್ರು ನಾವು ನಿನ್ನ ಕೇಳಕ್ಕೆ ಹೋದಾಗ. ಹಾಗೆ ನೆಗೋಸಿಯಬಲ್ ಕೂಡ ಇದೆ, ಒಮ್ಮೆ ಬಂದು ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ನೀವು ಯಾರು ತಗೊಳ್ಳೋರು ಇಚ್ಛೆ ಪಡ್ತಿದ್ರೆ ಈ ರೀತಿಯಾಗಿ ಇಂಡಿಪೆಂಡೆಂಟ್ ಮನೆ ನಿಮಗೆ ಬೇಕು, ಲಕ್ಸುರಿ ಲೈಫ್ ಇರಬೇಕು ಅನ್ನೋದಿದ್ರೆ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಒಂದು ಫೋನ್ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನೋಡಿ, ಶ್ರೀಗಿರಿ ಅಂತ ಲೇಔಟ್ಸು, ಇವೆಲ್ಲ ಪ್ಲಾಟ್ಸ್ ರೆಡಿ ಇದಾವೆ ಸ್ನೇಹಿತರೆ. ಫಾರ್ ಬುಕ್ಕಿಂಗ್ ಮಾಡೋದಕ್ಕಂತ ಫೋನ್ ನಂಬರ್ ಅವೈಲೇಬಲ್ ಇದೆ. ಇದು ಶಿವಗಿರಿ ಅಂತ. ಇದು ಹುಬ್ಳಿ ಸ್ವಲ್ಪ ಮುಂದಕ್ಕೆ ಹೋಗ್ತಿದ್ದಂಗೆ ಧಾರವಾಡಕ್ಕಿಂತ ಮುಂಚೆ ಅಮರ್ಗೋಳ್ ಅಂತ ಸೈಡ್ ಕ್ರಾಸಲ್ಲಿ ಬರುತ್ತೆ. ಅಲ್ಲಿ ಪ್ಲಾಟ್ ಅವೈಲೇಬಲ್ ಇದಾವೆ ಸ್ನೇಹಿತರೆ. ನಾವು ಕೂಡ ವಿಸಿಟ್ ಮಾಡಿದ್ದೀವಿ, ನೋಡೋಣ ತಗೋಬೇಕು ಅಂತ ವಿಚಾರ ಮಾಡ್ತಾಯಿದ್ವಿ. ಇದಂತೂ ಶ್ರೀ ದುರ್ಗಾ ಡೆವಲಪರ್ಸ್ದವ್ರದ್ದು, ಪ್ರಮೋಟರ್ಸ್ ಕೂಡ ಹೌದು. ಸಿಲ್ವರ್ ಓಕ್ ಅಂತ ಸ್ಟಾರ್ಟಿಂಗಲ್ಲಿ ನಾವು ಈ ಅಪಾರ್ಟ್ಮೆಂಟಲ್ಲಿ ಮನೆಗಳನ್ನ ನೋಡಿದ್ವಿ. ತುಂಬ ಒಂದು ಒಳ್ಳೆ ಬಜೆಟ್ಟು, ತುಂಬ ಒಂದು ನಮ್ಮ ಹುಬ್ಬಳ್ಳಿಯಲ್ಲಿ ಹೇಳಬೇಕಂದ್ರೆ ದೊಡ್ಡ ಅಪಾರ್ಟ್ಮೆಂಟು, ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದೀನಿ, ನೀವು ಕೂಡ ಈ ಫೋನ್ ನಂಬರ್ ಹಚ್ಚಿ ಅವ್ರ ಜೊತೆ ಮಾತಾಡಿದರೆ ಏನೇನು ರೇಟು ಏನೇನು ಅಂತ ನಿಮ್ಗೆ ಅವ್ರು ಹೇಳ್ತಾರೆ ಸ್ನೇಹಿತರೆ. ನಿಮ್ಮ ಒಂದು ಮನೆ ಕನಸು ಅಥವಾ ಪ್ಲಾಟು ಅಥವಾ ಅಂಗಡಿ, ಇನ್ನೇನಾದರೂ ನೀವು ಹೊಲ ತಗೋಬೇಕು, ಏನಾದರೂ ಒಂದು ಫಾರ್ಮ್ ಹೌಸ್ ಮಾಡಬೇಕು ಅಂತ ಇದ್ದರೂ ಕೂಡ ಇವರಲ್ಲಿ ಯಾರೋ ಒಬ್ಬರನ್ನಾದರೂ ನೀವು ವಿಚಾರ ಮಾಡಿದರೆ ಖಂಡಿತವಾಗೂ ಎಲ್ಲ ಡೀಟೇಲಾಗಿ ಗೊತ್ತಾಗುತ್ತೆ. ಇದು ನೋಡಿ ಸ್ನೇಹಿತರೆ, ಅಪೋಲೋ ಹನುಮಗಿರಿ ಅಂತ ರೆಸಿಡೆನ್ಷಿಯಲ್ ಪ್ಲಾಟ್ ಇದಾವು. ಹಾಗೆ ನುಗ್ಗಿಕೇರಿ, ಯರಕೊಪ್ಪ, ಧಾರವಾಡದಲ್ಲಿ ಎಲ್ಲ ರೀತಿಯಾಗಿ ಇದಾವೆ ಸ್ನೇಹಿತರೆ ಇಲ್ಲಿ. ಇಷ್ಟೊಂದು ಪ್ಲಾಟ್ಸ್ ಅವೈಲೇಬಲ್ ಇದ್ದಾವೆ. ಹಾಗೆ KGP approved ಎಲ್ಲ ಆಗಿದೆ, NA approved ಸ್ನೇಹಿತರೆ. ಪ್ರತಿಯೊಂದು ಎಲ್ಲ ಅಪ್ರೂವ್ಡ್ ಆಗಿರುವಂಥ ಪ್ಲಾಟ್ಸನ್ನು ನಾ ಇಷ್ಟೊತ್ತವರೆಗೂ ಏನು ತೋರಿಸಿದೆ ಎಲ್ಲ NA KGP ಆದಂಥದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಅವ್ರದ್ದು ಒಂದು ಫೋನ್ ನಂಬರ್ದಿದೆ, ನೀವು ಇವ್ರ ಜೊತೆ ಹಚ್ಚಿ ಮಾತಾಡ್ಬೋದು ಸ್ನೇಹಿತರೆ. ಕೊನೆಯದಾಗಿ ಲಾಸ್ಟಾಗಿ ನಾ ಈ ಒಂದು ಭೇಟಿ ಆಗಕ್ಕೆ ಹೋಗಿದ್ದೆ. ಇಂಟೀರಿಯರ್ ಡಿಸೈನ್ ನಾವು ಮಾಡಿಸ್ಬೇಕಾಗಿದೆ ಸ್ನೇಹಿತರೆ. ಮೇಕ್ ಕುಕ್ಕಿಂಗ್ ಫನ್ ಅಂತ ಬೆಲ್ಸ್ದವ್ರದ್ದು ಕಿಚನ್ ವಾರ್ಡ್ರೋಬ್, ಇಂಟೀರಿಯರ್ ಡಿಸೈನ್ಸ್ ಪ್ರತಿಯೊಂದು ಮಾಡಿಕೊಡ್ತೀವಿ ಅಂತ ಹೇಳಿದರು ಸ್ನೇಹಿತರೆ. ಎಲ್ಲ ರೀತಿ ನಮಗೆ ಯಾವ ಮೆಟೀರಿಯಲ್ ಬೇಕು, ನಮಗೇನು ಐಡಿಯಾ ಇರೋದಿಲ್ಲಲ್ವ, ಹೊಸದಾಗಿ ಮಾಡಿಸಿದವ್ರಿಗೆ ಯಾವ ರೀತಿ ಐಡಿಯಾ ಇರೋದಿಲ್ಲೋ ಆ ರೀತಿ ನಮಗೆ ಯಾವುದೇ ಒಂದು ಭಯ ಇಲ್ಲದೆ ನಿರ್ಭೀತವಾಗಿ ಇವ್ರ ಜೊತೆ ಮಾತಾಡ್ಬೋದು. ಯಾವುದು ಬೆಸ್ಟು, ಯಾವುದು ಕಡಿಮೆ ಬಜೆಟಲ್ಲಿ ಆಗುತ್ತೆ, ಎಷ್ಟು ವರ್ಷ ತಾಳ್ಕೆ ಬರುತ್ತೆ ಅನ್ನೋದು ರಿಯಲಾಗಿ ಇವರಿಲ್ಲಿ ಹೇಳ್ಕೊಡ್ತಾರೆ ಸ್ನೇಹಿತರೆ. ಮಾಡ್ಯುಲರ್ ಕಿಚನ್ ಮತ್ತು ವಾರ್ಡ್ರೋಬ್ ಎಲ್ಲನೂ ರೀತಿ ಮಾಡಿಕೊಡ್ತಾರೆ. ಓಕೆ, ಇಷ್ಟನ್ನೆಲ್ಲ ತೋರಿಸಿದ್ದೀನಿ. ಖಂಡಿತವಾಗಿ ಇಷ್ಟು ನೋಡಿದಂಥ ಪ್ರತಿಯೊಂದು ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಯಾರಿಗಾದರೂ ಈ ವಿಡಿಯೋದಿಂದ ಒಳ್ಳೆಯದಾಗಲಿ, ಅವರ ಒಂದು ಕನಸು, ಅವರ ಒಂದು ಸಕ್ಸಸ್ ಸಿಗಲಿ ಅನ್ನೋಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಹಾಗೆ ನೋಡ್ಕೊಂಡು ಬರೋಣ. ಸರಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ, ಹೋಗಿ ಬರೋದಾ. ಧನ್ಯವಾದಗಳೊಂದಿಗೆ ತಮ್ಮ Rajeshwari.